ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರೆಗ್ಯುಲರ್ ಚೂಡಿದಾರ್ ನಾರ್ಮಲ್ ಸೆಮಿ ಪಟಿಯಾಲ ತರ ಬರುತ್ತಲ್ಲ, ಆ ತರ ಅಷ್ಟೊಂದು ಪಟಿಯಾಲ ಬರಲ್ಲ. ರೆಗ್ಯುಲರ್ ಚೂಡಿದಾರ್ ಡ್ರೆಸ್ ಪೀಸ್ ಅಲ್ಲಿ ಬರುವಂತ ಬಾಟಮ್ನ ಅದ್ರಲ್ಲಿ ಎಷ್ಟು ಬರುತ್ತೆ, ಎಷ್ಟು ಫ್ರಿಲ್ಸ್ ಕೊಡ್ಬೋದು, ಬಾಕ್ಸ್ ಪೀಸ್ ಯಾವ ತರ ಕಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಸ್ಟಿಚ್ ಮಾಡೋನು ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಪ್ರತಿಯೊಂದು ನಾನು ಎಷ್ಟಕ್ಕೆ ಎಷ್ಟು ತಗೊಂತೀನಿ, ಅದು ಯಾವ ತರ ತಗೋಬೇಕು, ಯಾವ ತರ ಮಾರ್ಕ್ ಮಾಡ್ಕೋಬೇಕು, ಎಷ್ಟು ಕಟ್ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ನಾವು ಬಂದಿರೋ ವಿಡಿಯೋಗಳನ್ನ ಕಟ್ ಮಾಡೋದು, ಸ್ಟಿಚ್ ಮಾಡೋದು ತೋರಿಸ್ಕೊಡ್ತಾನೆ. ಅದೇ ರೀತಿ ಬ್ಲೌಸೇ ಆಗ್ಬೋದು, ಡ್ರೆಸ್ ಆಗ್ಬೋದು, ರೆಡಿ ಆದ್ಮೇಲೆ ಒಂದು ಶಾರ್ಟ್ಸ್ ತರ ಮಾಡಿ ಅದ್ರೂ ಹಾಕ್ತಾ ಇದ್ದೀನಿ, ಶಾರ್ಟ್ ವಿಡಿಯೋಸ್ ತರ ರೆಡಿ ಆಗಿರೋದು ಅದ್ರಲ್ಲಿ ಬರುತ್ತೆ. ಕಟಿಂಗು ಸ್ಟಿಚಿಂಗು ರೆಗ್ಯುಲರ್ ಸ್ವಲ್ಪ ಲೆಂತಿ ವಿಡಿಯೋ ತರ ಬರುತ್ತೆ. ಎರಡರಲ್ಲೂ ನೋಡ್ಕೊಂಡ್ರೆ ನಾವು ಸೆವೆನ್ ಇಯರ್ಸ್ ನ ಯಾವ ತರ ಸರ್ವಿಸ್ ಕೊಡ್ತಾ ಇದ್ದೀವಿ ಪ್ರತಿಯೊಂದು ವಿಡಿಯೋಗಳನ್ನ ಕಸ್ಟಮರ್ ಎಲ್ಲ ಪ್ರತಿದಿನ ಬಂದು ನೀವು ಕಲ್ಸ್ಕೊಡ್ತೀರಾ, ಹೇಳ್ಕೊಡ್ತೀರಾ, ಈ ತರ ತುಂಬಾ ಜನ ಬಂದು ಕೇಳ್ತಾ ಇದ್ದಾರೆ. ನಂಗೆ ಟೈಮ್ ಇಲ್ದಿರೋ ಕಾರಣ ಆನ್ಲೈನ್ ಮುಖಾಂತರ ಈ ತರ ಮಾಡ್ತಾ ಇದ್ದೀನಿ. ಅದೇ ರೀತಿ ಕಟಿಂಗು ಸ್ಟಿಚಿಂಗು ರೆಡಿ ಆದ್ಮೇಲೆ ಒಂದು ಶಾರ್ಟ್ ವಿಡಿಯೋ ಎಲ್ಲ ಬರುತ್ತೆ. ಎಷ್ಟು ಡಿಸೈನ್ಸ್ ಮಾಡ್ತೀವಿ, ಯಾವ ತರ ಪ್ಯಾಟರ್ನ್ಸ್ ಮಾಡ್ತೀವಿ ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ, ಓಕೆನಾ? ಅದೇ ರೀತಿ ನಮ್ಮನ್ನ ಇಷ್ಟೆಲ್ಲ ನಾನು ಹೆಲ್ಪ್ ಮಾಡ್ಬೇಕಾದ್ರೆ ನಿಮ್ಗೆ ಇನ್ನೂ ಹೆಲ್ಪ್ ಬೇಕು, ಇನ್ನೂ ಸಾಕಲ್ಲ. ಕೆಲವೊಬ್ರಿಗೆ ಎಷ್ಟೇ ಹೇಳಿದ್ರು ಸ್ವಲ್ಪ ಕೆಲವೊಂದು ಪಾಯಿಂಟ್ಗಳೆಲ್ಲ ಅರ್ಥ ಆಗಲ್ಲ ಈ ವಿಡಿಯೋಸ್ ಅಲ್ಲಿ ನೋಡ್ಬೇಕಾದ್ರೆ, ಮತ್ತೆ ಮಾರ್ಕ್ ಮಾಡಿದ್ರೆ ಸ್ವಲ್ಪ ಕಲ್ತಿರೋರ್ಗಾದ್ರೆ ಏನಾಗುತ್ತೋ, ಈ ತರ ಹೇಳಿದ್ರೆ ಸ್ವಲ್ಪ ಪಾಯಿಂಟ್ ಅಲ್ಲ, ಇದನ್ನ ನಾವು ತಿಳ್ಕೊಬೋದು ಅನ್ನೋ ಬೇಗ ಐಡಿಯಾ ಬಂದ್ಬಿಡುತ್ತೆ. ಅದೇ ರೀತಿ ನಿಮ್ಗೆ ಇನ್ನೂ ಬರಕ್ಕಾಗಿಲ್ಲ, ಕಲಿಯಕ್ಕಾಗಿಲ್ಲ ಅನ್ನೋರ್ಗೆ ನಮ್ಮ ರೆಗ್ಯುಲರ್ ಸೈಜ್ನ ಒಂದು ಪೇಪರ್ನ ಕಟ್ ಮಾಡಿ ನಿಮ್ಗೆ ಡೆಲಿವರಿ ಮಾಡ್ತೀನಿ. ಅದನ್ನ ಅಡ್ರೆಸ್ ಫೋನ್ ಮಾಡು ನಮ್ಗೆ ಹೇಳಿ, ಮೆಜರ್ಮೆಂಟ್ ಹೇಳಿ, ಅದನ್ನ ನಾನು ಕಳ್ಸ್ಕೊಡ್ತೀನಿ. ಇನ್ನೂ ಇಲ್ಲ ಪರವಾಗಿಲ್ಲ ಸರ್, ನಾವು ಹತ್ರ ಇದ್ದೀವಿ ಅಂತಂದ್ರೆ ಸಂಡೇ ಟೈಮಲ್ಲಿ ನನಗೆ ಫೋನ್ ಮಾಡ್ಕೊಂಡು ಬನ್ನಿ, ನಾನು ಟೈಮಿಂಗ್ಸ್ ಹೇಳ್ತೀನಿ. ಯಾಕಂದ್ರೆ ಬೇರೆಯವರು ಬರೋರು ಇರ್ತಾರೆ, ಅದನ್ನ ಟೈಮಿಂಗ್ ಲಿಮಿಟ್ಸ್ ನಿಮ್ಗೆ ಹೇಳ್ತೀನಿ. ಆ ಟೈಮಲ್ಲಿ ಬರೋದಿದ್ರೆ ಬಂದು ಒಂದು half an hour one hour ನೀವು ನೋಡ್ಕೊಂಡು ಒಂದು ಕಟಿಂಗ್ ನೋಡ್ಕೊಂಡ್ರೆ ನೆಕ್ಸ್ಟ್ ಕಟಿಂಗ್ ಮಾಡೋಕ್ಕೂ ಈಸಿ ಆಗಿರುತ್ತೆ. ಇಲ್ಲ ನಿಮ್ದೇ ಒಂದು blouse ತಗೊಂಡ್ಬನ್ನಿ, ಅದನ್ನ ಕಟ್ ಮಾಡ್ಕೊಂಡೋಗಿ ನೀವು ಬೇರೆ blouse ನ ಮಾರ್ಕ್ ಮಾಡಿ ಅದ್ರ ಮೇಲೆ ಇಟ್ಟರೆ ನಿಮ್ಗೆ ಐಡಿಯಾ ಬರುತ್ತೆ, ಯಾವ ಎಲ್ಲಿ ಎಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಇದೆ ಅಂತ. ಇಲ್ಲ ಅದನ್ನ ನಾನು ಕಟ್ ಮಾಡಿರೋ blouse ನ ಒಂದು ಕಟ್ ಮಾಡಿ ಸ್ಟಿಚ್ ಮಾಡಿ ಕಟ್ ಮಾಡ್ಕೊಡ್ತೀನಿ, ನೀವು ಹೊಲ್ದೆ ಹಾಕಿ ನೋಡಿ ಫಿಟ್ಟಿಂಗ್ ಯಾವ ತರ ಇದೆ ಅಂತ. ನಾವ್ ಇಲ್ಲಿ ಪ್ರಾಕ್ಟಿಕಲ್ ಮಾಡೋದಕ್ಕಿಂತ ನಿಮ್ ನಿಮ್ blouse ನೀವು ನಾನು ಕಟ್ ಮಾಡಿರೋ blouse ನೀವು ಹೊಲ್ದು ಹಾಕಿದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ, ಇಲ್ಲ ಇವ್ರದ್ದು ಕಟಿಂಗ್ ಪರ್ಫೆಕ್ಟ್ ಆಗಿದೆ ಅಂತ. ಅದಾದ್ಮೇಲೆ ನೀವು ಬೇರೆ blouse ನ ನಾನು ಯಾವ ತರ ಕಟ್ ಮಾಡಿದ್ರೆ ಇಲ್ಲಿ ನೋಡಿರ್ತೀರಾ, ಬಟ್ ಒಂದು ಪ್ರಾಕ್ಟಿಕಲ್ ನಿಮ್ಗೆ ಮಾಡ್ಕೊಟ್ಟಿರ್ತೀನಿ. ಅದೇನಾದ್ರು ಗೊತ್ತಂತೆ ನೀವು ನೆಕ್ಸ್ಟ್ ವಿಡಿಯೋಗೆ ನಿಮ್ಗೆ ನೆಕ್ಸ್ಟ್ ಯಾವ್ದೇ ಮೆಜರ್ಮೆಂಟ್ ಬಿಡ್ಲಿ ಅದ್ರ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅನ್ನೋದು ನಾನು ಸ್ವಲ್ಪ ಐಡಿಯಾ ಕೊಡ್ತೀನಿ. ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮ್ಗೆ ಐಡಿಯಾ ಹೇಳ್ಕೊಡ್ತೀನಿ. ಅದಾದ್ಮೇಲೆ ಏನಾಗುತ್ತೆ ನಿಮ್ಗೆ ಸ್ವಲ್ಪ ಸುಲಭವಾಗಿ ಬರುತ್ತೆ. ಅದೇ ರೀತಿ ಪ್ರತಿಯೊಂದು ಪ್ಯಾಟರ್ನ್ಸ್ ಅಷ್ಟೇ, ಡಿಸೈನ್ಸ್ ಅಷ್ಟೇ, ತುಂಬಾ ಜನ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಕೇಳ್ತಾರೆ. ಯಾಕಂದ್ರೆ ನಂಗೆ ಟೈಮ್ ಇಲ್ದ ಕಾರಣ ಇಲ್ಲಿ ಬರೋಂಥವನ್ನೇ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿ ತೋರಿಸ್ಕೊಡ್ತಾ ಇದೀನಿ. ಸ್ವಲ್ಪ ಟೈಮ್ ಇದ್ದಾಗ ಅದು ರೆಡಿ ಆದ್ಮೇಲೆ ಏನಾಗ್ತಾ ಇದೀನಿ, ಒಂದು ಶಾರ್ಟ್ ವಿಡಿಯೋ ತರ ಹಾಕ್ತಾ ಇದೀನಿ. ಇದು ನಮ್ ಕಾನ್ಸೆಪ್ಟ್ ಆಗಿದೆ. ಇನ್ನು ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಫೋನ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದ್ರೂ ಮಾಡಿ, ವಾಯ್ಸ್ ಮೆಸೇಜ್ ಮಾಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನಿಮ್ಗೆ ಯಾರು ಹೆಂಗ್ ಬೇಕಂದ್ರೂ ನೀವು ಮಾಡಿ. ಪ್ರತಿಯೊಬ್ಬರಿಗೂ ಅನುಕೂಲವಾಗಿ ನಾನು ಸಪೋರ್ಟ್ ಮಾಡೋಕ್ಕೆ, ಹೆಲ್ಪ್ ಮಾಡೋಕ್ಕೆ ವಿಡಿಯೋಗಳನ್ನ ಮಾಡಿ ರೆಡಿ, ಇದು ಹೆಲ್ಪ್ಫುಲ್ ಆಗಿ ನಾನು ಇರ್ತೀನಿ. ಓಕೆನಾ? ಕಲಿಯೋಕ್ಕೆ ನೀವು ರೆಡಿ ಇರಿ, ಕಲ್ಸ್ಕೊಡೋಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ. ನನಗೆ ಗೊತ್ತಿರೋದನ್ನ ನೀಟಾಗಿ ಹೇಳ್ಕೊಡ್ತೀನಿ, ಗೊತ್ತಿಲ್ಲದೆ ಇರೋದನ್ನ ನಮ್ಮ ಸೀನಿಯರ್ ಮಾಸ್ಟರ್ ಇದ್ದಾರಲ್ಲ, ನಮ್ದು ನಾನು ಹೆಚ್ಚು ಕಮ್ಮಿ ಮೂವತ್ತೈದು ನಲ್ವತ್ತು ಶಾಪಲ್ಲಿ ಮಾಸ್ಟರ್ ಆಗಿ ಕೆಲ್ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ, ಬೂಟಿಕಲ್ಲಿ ಮಾಸ್ಟರ್ ಆಗಿ. ಅವ್ರ ಹತ್ರ ನಮ್ಗೆ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇರುತ್ತಲ್ಲ, ಅವ್ರನ್ನ ಸೀನಿಯರ್ಸ್ನ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ತಿಳ್ಕೊಂಡು ಮಿಕ್ಕಿದ ನೆಕ್ಸ್ಟ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡುತ್ತೇನೆ. ಓಕೆನಾ? ಅದೇ ರೀತಿ ಆಫ್ಲೈನ್ ಮಾಡೋಕ್ಕೂ ತುಂಬ ಆಸಕ್ತಿ ಇದೆ. ಜಾಗ ಕಮ್ಮಿ ಇರೋದ್ರಿಂದ ಸಂಡೇ ಸಂಡೇ ಮಾತ್ರ ಯಾರಾದರೂ ಡೌಟ್ಗಳು, ಸಣ್ಣ ಪುಟ್ಟ ಡೌಟ್ಗಳು ಇರೋರೆಲ್ಲ ಬಂದು ಕೇಳ್ಕೊಂಡು ಹೋಗ್ಬೋದು. ನಮ್ಗೆ ಟೈ ಸಮಯ ಕಮ್ಮಿ ಇರೋದ್ರಿಂದ, ಯಾಕಂದ್ರೆ ನಮಗೂ ಹೆಚ್ಚು ಕಮ್ಮಿ ಶಾಪಲ್ಲಿ ವರ್ಕರ್ಸ್ ಎಲ್ಲ ಇರ್ತಲ್ಲ, ಅದಕ್ಕೋಸ್ಕರ ನಾನು ಈ ಥರ ಸ್ವಲ್ಪ ಅನುಕೂಲ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಥರ ನಾನು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ತಾ ಇದ್ದೀನಿ. ದೂರ ಇರೋರಿಗೆ ಕೊರಿಯರ್ ಮುಖಾಂತರನು ಅದನ್ನು ಡೌಟ್ಗಳು ಕ್ಲಿಯರ್ ಮಾಡ್ಕೊತೀನಿ. ಇಲ್ಲಿ ತುಂಬಾ ಜನ ಕಾಲ್ಸ್ ಮಾಡಿ ಕೇಳ್ತಾರೆ, ಅವ್ರಿಗೂ ಡೌಟ್ ಕ್ಲಿಯರ್ ಮಾಡ್ತೇನೆ. ಪ್ರತಿಯೊಬ್ಬರಿಗೂ ಅನುಕೂಲವಾಗಿ ಮಾಡ್ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬಾ ಅನುಕೂಲ ಆಗಿದೆ. ಇಷ್ಟು ಜನ ನಾನು ಲೈಕ್ ಮಾಡ್ತಾ ಅಂದ್ರೆ ಇನ್ನೂ ಖುಷಿಯಾಗಿ ಇನ್ನೂ ಸ್ಟೆಪ್ಸ್ನ ಚಾರ್ಜ್ ಮಾಡಿ ಇನ್ನೂ ವಿಡಿಯೋಸ್ನ ಸ್ವಲ್ಪ ಅಪ್ ಲೆವೆಲ್ ಆಗಿ ಚೆನ್ನಾಗಿ ಮಾಡ್ಕೊಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬಾಟಮು ಇದು ಬಂದ್ಬಿಟ್ಟು ಕಸ್ಟಮರ್ ಕೊಟ್ಟಿರೋ ಡ್ರೆಸ್ ಜೊತೆಲಿ ಬಂದಿರೋದು. ಇದು ಟಾಪ್ ಕಲರ್ ಬಂದ್ಬಿಟ್ಟು ಈ ಕಲರ್ ಇದೆ, ಬ್ಲೂ ಕಲರು. ಇದಕ್ಕೆ ಮ್ಯಾಚಿಂಗು ಇದು ಬಾಟಮ್ ಕಾಕಿ ಕಲರ್ ಕೊಟ್ಟಿದ್ದಾರೆ. ಇದನ್ನ ನಾರ್ಮಲ್ ಪ್ಯಾಂಟುನು ಮೆಜರ್ಮೆಂಟ್ ಕೊಟ್ಟಿದ್ರು ನೋಡಿ, ಇದು ನಾವೇ ಹೊಲ್ಕೊಟ್ಟಿರೋ, ನಾವೇ ಹೊಲ್ದಿರೋದು. ಈ ತರ ಸ್ವಲ್ಪ ಫ್ರಿಲ್ಸು ಜಾಸ್ತಿನೇ ಬಂದಿದೆ. ಇದನ್ನೇ ಹೊಲ್ದು ತೋರಿಸ್ತೀನಿ ಇವತ್ತು ನಿಮಗೆ ಕಂಟಿನ್ಯೂ. ಈ ಥರ ಫ್ರಿಲ್ಸ್ ಬಂದಿದೆ. ಇದನ್ನ ಯಾವ ಥರ ನೋಡಿ, ಇದು ಸೀಟ್ ಲೆಂತು ಮತ್ತೆ ಲೆಂತು ಯಾವ ಥರ ನಾನೇ ಕಟ್ ನಾವೇ ಕಟ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿರೋದು. ಮತ್ತೆ ಇದನ್ನ ನಾವು ಯಾವ ಥರ ಕಟ್ ಮಾಡಬೇಕು ಅನ್ನೋದು ನೀಟಾಗಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ ಫಿಟ್ಟಿಂಗೋಸ್ಕರ. ಇದು ಎರಡು ಲೇಯರ್ ಇರುತ್ತೆ ನೋಡಿ, ಈ ಥರ. ಈ ಕಡೆ ಏನು ಇಲ್ದಿರೋದು, ಜಾಯಿಂಟ್ ಇಲ್ದಿರೋ ಇರುತ್ತಲ್ಲ, ಅದು ಹಂಚ್ ಪೀಸು ಈ ಕಡೆ ಇಟ್ಕೊಂಡಿದ್ದೀನಿ. ಈ ಥರ ಫೋಲ್ಡಿಂಗ್ನ ನಾನು ಈ ಕಡೆ ನೋಡಿ, ಇಲ್ಲೊಂದು ಇಲ್ಲೊಂದು ಎರಡು ಪೀಸು ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಎರಡು ಪೀಸ್ ಆಗಿದೆ. ನಾನು ಒಂದು ಲೈನ್ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಕಡೆ ಹಂಚ್ ಪೀಸು ಇದು ಸೇಮ್ ನಾಲ್ಕು ಪೀಸ್ ಈ ಕಡೆ ಇರುತ್ತೆ. ಅಂದರೆ ಇದು ಒಂದು ಕಾಲ್ಗೆ ಬರುತ್ತೆ, ಮತ್ತು ಇನ್ನೊಂದು ಕಾಲ್ಗೆ ಅದು ಬರುತ್ತೆ, ಆ ಥರ. ಮತ್ತು ಇಲ್ಲಿ ಎಕ್ಸ್ಟ್ರಾ ಏನು ಬರೋದಿಲ್ಲ. ಇಲ್ಲಿ ಬಾಕ್ಸ್ ಪೀಸ್ ಬರುತ್ತಲ್ಲ, ಬಾಕ್ಸ್ ಅಂದರೆ ನಾವು ಇದನ್ನ ಬಾಕ್ಸ್ ಅಂತೀವಿ. ಈ ಫ್ರಿಲ್ಸಿಂದ ಮೇಲ್ಗಡೆ ಇದು ಬರುತ್ತಲ್ಲ, ಇದನ್ನ ಬಾಕ್ಸ್ ಅಂತೀವಿ. ಇಲ್ಲಿ ಕೆಳಗಡೆ ಮಾಮೂಲಿ ಈ ಕಾಲೊಂದು ಈ ಕಾಲೊಂದು ಎರಡು ಕಾಲ ಆ ಥರ. ಈ ಫ್ರಿಲ್ಸ್ ನಾವು ಇಲ್ಲಿ ಕೊಡ್ತೀವಲ್ಲ, ಇದನ್ನ ಈ ತರ ಫ್ರಿಲ್ಸ್ ಇಟ್ಕೊಂತೀವಿ. ಇದನ್ನ ಯಾವ ತರ ಮಾಡೋದು ಅಂತ ಇವಾಗ ಕಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಓಕೆನಾ? ಫಸ್ಟ್ ಮೊದಲನೇದಾಗಿ ಏನ್ ಮಾಡ್ತೀನಿ ಅಂತಂದ್ರೆ, ಇಲ್ಲಿ ಮೇಲ್ಗಡೆ ಬಾಕ್ಸ್ ನಮ್ಗೆ ಬರುತ್ತೆ. ಬಾಕ್ಸ್ ಯಾವ್ದು ಅಂತ ನಿಮ್ಗೆ ಇವಾಗ ತೋರಿಸ್ಕೊಟ್ಟಿದ್ದೀನಿ. ಇದನ್ನ ಇದು ಬಂದ್ಬಿಟ್ಟು ಏನಂತೀವಿ, ಎಷ್ಟು ಬರುತ್ತೆ ಅದು ಅಂದ್ರೆ ನೋಡಿ, ಇದ್ರಲ್ಲಿ ನಾವು ರೆಡಿ ಚೆಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಫೋಲ್ಡಿಂಗು ಬಿಟ್ಟು ಇದು ಬಂದ್ಬಿಟ್ಟು ನಮಗೆ ಆರು ಇಂಚ್ ಬರ್ತಾ ಇದೆ. ಆರು ಇಂಚ್ ಅಂದ್ರೆ ಇಲ್ಲಿ ಹೊಲಿಯಕ್ಕೆ ಕಾಲು ಇಂಚ್ ಬೇಕಲ್ಲ, ಅದಕ್ಕೆ ಅರ್ಧ ಇಂಚು ಇಲ್ಲಿ ಮಾರ್ಜಿನ್ಗೆ. ಅದಕ್ಕೆ ಏನ್ ಮಾಡ್ತೀವಿ ನೋಡಿ, ಇಲ್ಲಿ ಐದುವರೆಗೆ ತಗೊಂತೀನಿ. ಆವಾಗ ಇಲ್ಲಿ ಮಾರ್ಜಿನ್ ತಗೊಂಡಾಗ ನಮಗೆ ಇಲ್ಲಿ ಆರು ಇಂಚ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಇಲ್ಲೇ ಎಷ್ಟು ಮಾಡ್ತಾ ಇದ್ದೀನಿ, ಐದುವರೆಗೆ ತಗೊಂತಾ ಇದ್ದೀನಿ, ಇಲ್ಲೇ ಆರು ಬರುತ್ತೆ. ಎಷ್ಟು? ಆರು ಇಂಚು. ಓಕೆನಾ? ಮೇಲ್ಗಡೆ ಬಾಕ್ಸ್ ಪೀಸ್ ಎಕ್ಸ್ಟ್ರಾ ಬರುತ್ತಲ್ಲ, ಅದನ್ನ ಇಲ್ಲಿ ಬಿಟ್ಟು ಮಿಕ್ಕಿದ್ದು ಇಲ್ಲಿ ತಗೊಂಡಿದ್ದೇನೆ. ಅದಾದ್ಮೇಲೆ ನಾನು ಯಾವಾಗ ತೋರಿಸ್ತೀನಿ, ಇಲ್ಲಿ ಸೀಟ್ ಲೆಂತ್ ಅಂತ. ಸೀಟ್ ಲೆಂತ್ ಅಂತ ಯಾವ್ದಂದ್ರೆ ನೋಡಿ, ಇದ್ರಲ್ಲಿ ಬರುತ್ತಲ್ಲ, ಇದನ್ನ ಇಲ್ಲಿಂದ ಈ ಜಾಯಿಂಟ್ ವರೆಗೂ ನಾನು ಅದು ಮೆಜರ್ಮೆಂಟ್ ಇಲ್ಲಿ ಪೇಪರಲ್ಲಿ ಈ ತರ ಬರ್ಕೊಂಡಿದ್ದೀನಿ. ಅದು ಎಷ್ಟಿದೆ ಅಂತಂದ್ರೆ ನಮಗೆ ಸೆವೆಂಟೀನ್ ಇದೆ. ಸೆವೆಂಟೀನ್ ಅಂದ್ರೆ ಏನು, ಹದಿನೇಳು ಇಂಚು. ಎಷ್ಟು? ಹದಿನೇಳು ಇಂಚ್ ಇದೆ. ಹದಿನೇಳನ್ನ ಇಲ್ಲಿ ಬರ್ಕೊಂಡಿದ್ದೀನಿ. ಅದಾದ್ಮೇಲೆ ಫುಲ್ ಲೆಂತ್ ಅಂದ್ರೆ ಪ್ಯಾಂಟ್ನ ಫುಲ್ ಲೆಂತ್ ಬರುತ್ತಲ್ಲ, ಅದು ಬಂದ್ಬಿಟ್ಟು ಫಾರ್ಟಿ ಅಂಡ್ ಹಾಫ್ ಅಂದ್ರೆ ನಲವತ್ತುವರೆ ಇದೆ. ನಲವತ್ತುವರೆಗೆ ಒಂದು ಮಾರ್ಕು. ಆಮೇಲೆ ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಲ್ಲ, ನಮಗೆ ಬಟ್ಟೆ ಜಾಸ್ತಿ ಇದೆ, ಜಾಸ್ತಿ ಇರೋದಕ್ಕೆ ಏನ್ ಮಾಡ್ತೀವಿ, ಇದರಲ್ಲಿ ಎಕ್ಸ್ಟ್ರಾ ಫೋಲ್ಡಿಂಗ್ ಮಾಡೋದಕ್ಕೆ ಎಕ್ಸ್ಟ್ರಾ ಬಿಟ್ಕೊಂತೀವಿ. ಎಷ್ಟು? ಒಂದೂವರೆ ಇಂಚ್ ಬಿಟ್ಕೊಂತೀವಿ. ಒಂದೂವರೆ ಇಂಚು ಅಂದ್ರೆ ಫ ನಲ್ವತ್ತೆರಡು ಇಂಚ್ ಆಯ್ತು. ಇದನ್ನ ಫಸ್ಟ್ ಮಾರ್ಕ್ ಮಾಡ್ಕೊಂಡೆ. ಓಕೆನಾ? ಅದಾದ್ಮೇಲೆ ಸೇಮ್ ಇದೇ ತರ ಐದುವರೆಗೆ ಇಲ್ಲಿ ಇಟ್ಕೊಂಡು ಹದಿನೇಳಿಗೆ ಇಲ್ಲಿ ಹಾಕೊಂಡೆ. ಮತ್ತೆ ಇಲ್ಲಿ ನಲವತ್ತುವರೆಗೆ ನಲವತ್ತೆರಡಿಗೆ ಒಂದು ಮಾರ್ಕ್ ಮಾಡ್ಕೊಂಡೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಇಲ್ಲಿ ಸ್ಟ್ರೈಟ್ ಆಗಿ ಇಲ್ಲಿಂದ ಈ ಸ್ಕೇಲಲ್ಲಿ ಮಾರ್ಕ್ ಮಾಡ್ಬೋದು, ಹಿಂಗೆ ಹಿಂಗೆ ಆಗ್ಬಿಟ್ರೆ ಆಮೇಲೆ ಪ್ಯಾಂಟ್ ಹಾಕೊಂಡಾಗ ಹಿಂದೆ ಎತ್ಕೊಳ್ಳೋದು, ಮುಂದೆ ಕರೆಕ್ಟ್ ಆಗಿರೋದು, ಇಲ್ಲ ಫ್ರಂಟ್ ಅಲ್ಲಿ ಹಿಂಗೆ ಕ್ರಾಸ್ ಆಗಿ ತಿರ್ಕೊಳ್ಳೋದು, ಆ ಥರ ಎಲ್ಲ ಕಸ್ಟಮರ್ಗಳು ನಮಗೆ ತುಂಬಾ ಹೇಳಿರ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ತೀನಿ, ಪ್ರತಿಯೊಂದೂ ಅಷ್ಟೇ ಮೆಜರ್ಮೆಂಟ್ ಪ್ರಕಾರ ಇಟ್ಕೊಂಡು ಅದಾದ್ಮೇಲೆ ಸ್ಕೇಲಲ್ಲಿ ಈ ತರ ಮಾರ್ಕ್ ಮಾಡ್ಕೊಂತೀನಿ. ಇಲ್ಲೊಂದು ಮಾರ್ಕು, ಆಮೇಲೆ ಇಲ್ಲಿ ಒಂದು ಮಾರ್ಕು, ಆಮೇಲೆ ಎಕ್ಸ್ಟ್ರಾ ಫೋಲ್ಡಿಂಗ್ ಬಿಟ್ಟಿದ್ವಲ್ಲ ಇದು ಒಂದು ಮಾರ್ಕು. ಇದೆಷ್ಟಿದೆ ಲೆಂತು? ನಲ್ವತ್ತುವರೆ ಇದೆ. ಓಕೆನಾ? ಇದು length, seat length full length ಹಾಕೊಂಡಿದ್ದೀನಿ ಅಷ್ಟು, ಬೇರೆ ಏನು ಮಾಡಿಲ್ಲ. ಇವಾಗ ಏನ್ ಮಾಡ್ಬೇಕಂದ್ರೆ ಕೆಳಗಡೆ ಇದು ಲೂಸು ನೋಡಿ, ಇಷ್ಟೆಲ್ಲ ಬಟ್ಟೆ ಬಿಟ್ಟು ಇಲ್ಲಿಂದ ಇಲ್ಲಿಗೆ ಮಾತ್ರ ನಾವು ಲೆಕ್ಕ ಹಾಕೊಂತೀವಿ. ಇವಾಗ ಏನು ಕೆಳಗಡೆ ಇದು ಪ್ಯಾಂಟ್ದು ಈ ಲೂಸ್ ಬರುತ್ತಲ್ಲ, ಇದು ಈ ಲೂಸ್ ಎಷ್ಟಿದೆ ಅಂತಂದ್ರೆ ಇಲ್ಲಿ ಬರ್ಕೊಂಡಿದ್ದೀನಿ ನಾನು ಹದಿನಾರು ಇಂಚ್ ಇದೆ. ಹದಿನಾರು ಅಂದ್ರೆ ಎಷ್ಟು ಬರುತ್ತೆ? ಒಂದ್ ಸೈಡ್ಗೆ ಎಂಟು ಇಂಚ್ ಬರುತ್ತೆ. ಎಂಟು ಇಂಚ್ ಒಂದು ಮಾರ್ಕು. ಇಲ್ಲಿ ಎಷ್ಟಿದೆ? ಹದಿನಾರು ಇಂಚ್ ಇದೆ. ಹದಿನಾರು ಇಂಚು ಇಲ್ಲಿ ಬರ್ಕೊಂಡಿದ್ದೀನಿ ಫಸ್ಟ್ ಕೆಲಸ. ಅದಾದ್ಮೇಲೆ ಪ್ರತಿಯೊಂದು ಅಷ್ಟೇ ನಾವು ಮಾರ್ಕ್ ಮೇಲೆ ಡಿಪೆಂಡ್ ಮಾಡ್ಬೇಕು. ಇಲ್ಲಿ ಬಾಕ್ಸ್ ಬೆಲ್ಟು ಅಂದ್ರೆ ಈ ಫ್ರಿಲ್ಸ್ ಜಾಸ್ತಿ ಇದೆ. ಎಲ್ಲಿ ಈ ಪ್ಯಾಂಟ್ ನಲ್ಲಿ ಫ್ರಿಲ್ಸ್ ಜಾಸ್ತಿ ಬರ್ಬೇಕು ನಮ್ಗೆ ಈ ಫ್ರಿಲ್ಸ್. ಅದಕ್ಕೆ ಏನ್ ಮಾಡ್ತೀನಿ, ಬಟ್ಟೆನೂ ಜಾಸ್ತಿ ಇದೆ ಕಸ್ಟಮರ್ ಕೊಟ್ಟಿರೋದು. ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಈ ಲೈನು ಇಲ್ಲಿಗೆ ನಾವು ಜಾಯಿಂಟ್ ತಗೋಬೇಕಾಗಿರೋದು. ಆದ್ರೆ ನಮ್ಗೆ ಇನ್ನೂ ಬಟ್ಟೆ ಈ ಕಡೆ ಜಾಯಿಂಟ್ ಮಾಡ್ಬೇಕು ನಾವು. ಅದಕ್ಕೋಸ್ಕರ ಏನ್ ಮಾಡ್ತೀನಿ, ಆ ಲೈನ್ ಇಲ್ಲಿಗೆ ತಗೊಂತೀನಿ. ಯಾವ ಲೈನು? ಈ ಲೈನು. ಅಂದ್ರೆ ಸೆಮಿ ಪಟ್ಟಿ ಎಲ್ಲ ಬರುತ್ತಲ್ಲ ಆ ತರ. ಅದಕ್ಕೋಸ್ಕರ ನಾನು ಈ ತರ ಇದ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿಗೆ ತಗೊಂಡೆ. ಓಕೆನಾ? ಅದು ನೆಕ್ಸ್ಟ್ ಬಟ್ಟೆ ಕಟ್ ಮಾಡ್ಕೊಂಡು ಅದನ್ನ ಅಲ್ಲಿಗೆ ಹೋಗೋ ತರ ಮಾಡ್ತೀನಿ. ಓಕೆ, ಅಷ್ಟಾಯ್ತು. ಇಷ್ಟಾದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ನಾವು ಇದನ್ನ ಇಲ್ಲಿ ಕಟ್ ಮಾಡ್ಕೊಂಡು ಮತ್ತೆ ಆ ಪೀಸ್ನ ಎಕ್ಸ್ಟ್ರಾ ಜಾಯಿಂಟ್ ಯಾವ ತರ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನ ಇಲ್ಲಿ ಪ್ರತಿಯೊಂದು ಅಷ್ಟೇ ನಾವು ನೀಟಾಗಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನೋಡಿ ಇಲ್ಲಿ ಬಂದ್ವಾ, ಮತ್ತೆ ಇಲ್ಲಿ ಹಿಂಗೆ ಕ್ರಾಸ್ ಆಗಿ ಈ ತರ ಒಂದು ಲೈನ್ ಹಾಕೊಂಡು ಮತ್ತೆ ಇಲ್ಲಿ ಸ್ವಲ್ಪ ಒಂದ್ ಇಂಚಷ್ಟು ಗ್ಯಾಪ್ ಇಟ್ಕೊಂಡು ಇಷ್ಟು ಕಟ್ ಮಾಡ್ಕೊಂಡು ನೋಡಿ, ಇದು ಇದು ಎಕ್ಸ್ಟ್ರಾ ಪೀಸು. ನೋಡಿ, ಇದು ನಮ್ಗೆ ರೆಡಿ. ಈ ತರ ಫೋಲ್ಡ್ ಮಾಡಿ ಇಲ್ಲಿ ಒಳಗಡೆ ಕ್ಯಾನ್ವಾಸ್ ಹಾಕೊಂಡು ಫೋಲ್ಡ್ ಮಾಡಿ ಇದು ರೆಡಿ ಬರುತ್ತೆ. ಈ ತರ ನಮ್ಗೆ ಪ್ಯಾಂಟ್ ರೆಡಿ ಆಗುತ್ತೆ. ಓಕೆನಾ? ಇದಿಷ್ಟು. ಮತ್ತೆ ಇನ್ನು ಮುಂದೆ ಅದನ್ನ ಕಟ್ ಮಾಡೋಣ ಇದೆ. ಅದಾದ್ಮೇಲೆ ಇದನ್ನ ಈ ತರ ಇದು ಎಕ್ಸ್ಟ್ರಾ ಕ ಸ್ಟ್ರೈಟ್ ಆಗಿ ಬರ್ಬೇಕು ಅಂತ ನಾವು ಲೈನ್ ಹಾಕೊಂಡಿರ್ತೀವಲ್ಲ, ಅದನ್ನ ಈ ತರ ನೀಟಾಗಿ ಕಟ್ ಮಾಡ್ಕೊಬಿಡಿ. ಓಕೆನಾ? ಅದಾದ್ಮೇಲೆ ಇದನ್ನ ಈ ತರ ಸ್ವಲ್ಪ ನಮ್ ಟೇಬಲ್ ಚಿಕ್ಕದಾಗಿರೋದ್ರ ನೋಡಿ, ಇನ್ನೊಂದು ವಿಡಿಯೋನ ನೀಟಾಗಿ ಬರ್ಬೇಕು ಅಂತ ಇದನ್ನ ಫೋಲ್ಡ್ ಮಾಡ್ಕೊಂಡ ನಮ್ಗೆ ಇಲ್ಲಿ ಇಷ್ಟು ಪೀಸ್ ಬರ್ಬೇಕು ಇವಾಗ ಅಷ್ಟೇ. ನೋಡಿ, ಇಲ್ಲಿರೋ ತರ ಈ ಪೀಸು ಈ ತರ ಇಲ್ಲಿ ಕಟ್ ಮಾಡಿದ್ವಲ್ಲ, ಈ ಪೀಸ್ನ ಹಿಂಗೆ ಇಟ್ಕೊಂಡು ಹಿಂಗ್ ತಿರ್ಸ್ಕೊಂಬಿಡಿ ಅಷ್ಟೇ. ಏನ್ ಹೇಳಿ, ನಾವು ಇರೋದ್ರಲ್ಲೇ ಪೀಸ್ನ ಅಡ್ಜಸ್ಟ್ ಮಾಡೋಕ್ಕೋಸ್ಕರ ನಾನು ಈ ತರ ಐಡಿಯಾನ ಹೇಳ್ಕೊಡ್ತಾ ಇರೋದು. ಇಲ್ಲಿ ಇಲ್ಲಿ ಕ್ರಾಸ್ ಆಗಿ ಮಿಕ್ಕುತ್ತಲ್ಲ ಆ ಪೀಸ್ನ ಹಿಂಗ್ ಉಲ್ಟಾ ಮಾಡಿ ಹಾಕೊಂಡೆ ಅಷ್ಟೇ, ಬೇರೆ ಏನು ಮಾಡಿಲ್ಲ ನಾನು. ಮತ್ತೆ ಇದಕ್ಕೆ ಕರೆಕ್ಟಾಗಿ ನೋಡಿ, ಇಲ್ಲಿ ಜಾಯಿಂಟ್ ಕರೆಕ್ಟಾಗಿ ಬರೋ ತರ ಹಿಂಗ್ ಇಟ್ಕೊಳ್ಳಿ. ಹ್ಮ್ ನೋಡಿ, ಇಲ್ಲಿ ಏನ್ ಕ್ರೈ ಸ್ಟ್ರೈಟ್ ಆಗಿ ಬರೋ ತರ. ಅದಾದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ಇಲ್ಲೇ ಇದೆಯಲ್ಲ ಸ್ಕೇಲು ನೋಡಿ, ಇದನ್ನೇ ನೋಡಿ ಈ ತರ ಇಟ್ಕೊಂಡು ಇಲ್ಲಿಗೊಂದು ಲೈನ್ ಹಾಕೊಂಡೆ ಫಸ್ಟ್ ಕೆಲಸ. ಅದಾದ್ಮೇಲೆ ಈ ಲೈನು ಒಂದು ಕೆಲಸ ಹಾಕೊಂಡೆ. ಅದಾದ್ಮೇಲೆ ಇಲ್ಲೆಷ್ಟಿದೆ ಇಲ್ಲೆಷ್ಟಿದೆ ಚೆಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಹೆಚ್ಚು ಕಮ್ಮಿ ಆಗ್ಬಾರ್ದಲ್ಲ. ನೋಡಿ ಇಲ್ಲೆಷ್ಟು ಬರುತ್ತೆ, ನಾಲ್ಕೂವರೆ ಇದೆ. ಇಲ್ಲಿ ನಾಲ್ಕೂವರೆ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡಿ, ಮತ್ತೆ ಇಲ್ಲಿಂದ ಈ ತರ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಷ್ಟ ಆಯ್ತಾ? ಅದಾದ್ಮೇಲೆ ಈ ಕಡೆ ಅರ್ಥ ಆಯ್ತಲ್ಲ ನಿಮ್ಗೆ. ನೋಡಿ ಈ ತರ ಇದ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲೇ ಮೈನ್ ಇರೋದು, ಇದನ್ನ ಒಬ್ಬೊಬ್ರು ಏನ್ ಮಾಡ್ತಾರೆ, ಹಿಂಗೆ ಸ್ಟ್ರೈಟ್ ಕಟ್ ಮಾಡ್ತಾರೆ. ಅದು ಸ್ಟ್ರೈಟ್ ಕಟ್ ಮಾಡ್ಬಾರ್ದು. ಯಾವುದೇ ಪ್ಯಾಂಟ್ ಅಲ್ಲಾಗ್ಲಿ ನಮ್ಗೆ ಈ ತರ ಶೇಪ್ ಆಗ್ಬೇಕು. ಆ ಶೇಪ್ ಆಗಿ ಬಂದಾಗ ಏನಾಗ್ತದೆ ಅಂದ್ರೆ ಕುತ್ಕೊಳ್ಳಕ್ಕೂ ಎದೊಳಕ್ಕೂ ಹೋದಾಗ ಇಲ್ಲಿ ಶೇಪ್ ಕರೆಕ್ಟ್ ಆಗಿರುತ್ತೆ. ಅದೇ ಸ್ಟ್ರೈಟ್ ಆಗಿದ್ದಾಗ ಇದು ಹಿಂಗ್ ನಾವು ಹೊಲಿಗೆ ಹಾಕಿದ್ಮೇಲೆ ಹಿಂಗ್ ಹಿಂಗ್ ಎಳ್ಕೊಂಡಂಗ್ ಆಗ್ತಾ ಇರುತ್ತೆ. ಒಂದೊಂದ್ ಪ್ಯಾಂಟ್ ಅಲ್ಲಿ ನೋಡಿ ಬೇಕಂದ್ರೆ ಸ್ಟ್ರೈಟ್. ಅದೇ ನಾವ್ ಇಲ್ಲಿ ಶೇಪ್ ಕೊಟ್ರೆ ನಾವ್ ಹೆಂಗ್ ಹಿಂಗ್ ಹಾಕಿದ್ರೆ ಹಂಗೆ ಇರುತ್ತೆ, ಇಲ್ಲಾಂದ್ರೆ ಇಲ್ಲೇನೋ ಒಂಥರ ಹಿಡ್ಕೊಂಡಂಗ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಇಲ್ಲೇನ್ ಮಾಡ್ತಾ ಅಂದ್ರೆ ಇಲ್ಲಿ ಒಂದೂವರೆ ಇಂಚೆ ಒಂದು ಕಾಲು ಇಂಚ್ ಒಳಗಡೆ ಇಲ್ಲಿ ಮಾರ್ಕ್ ಮಾಡ್ಕೊಂಡೆ. ಮಾರ್ಕ್ ಮಾಡಿಕೊಂಡು ಈ ತರ ಬೆಂಡ್ ಸ್ಕೇಲ್ ಇರುತ್ತಲ್ಲ ನೋಡಿ, ಈ ತರ ಬೆಂಡ್ ಸ್ಕೇಲು ನೋಡಿ, ಅದನ್ನ ಇಲ್ಲಿಗೆ ಇಟ್ಕೊಂಡು ಈ ಮೂಲೆಗೆ ಇಟ್ಕೊಂಡು ಇಷ್ಟು ಶೇಪ್ ತಗೊಂಡು, ಎಷ್ಟು ಇಲ್ಲಿ ಒಂದು ಕಾಲು ಇಂಚು ಇಲ್ಲಿ ಸೇಮ್ ತಗೊಂಡಿದ್ದೀನಿ. ಈ ಶೇಪ್ ತಗೊಂಡಾಗ ಏನಾಗುತ್ತೆ ಅಂದ್ರೆ ಹಾಕೊಂಡಾಗ ಕುತ್ಕೊಳ್ಳಿ ಎದ್ದೊಳಕ ಇಲ್ಲೇನೋ ಒಂಥರ ಹಿಡ್ಕೊಂಡಂಗ ಆಗುತ್ತಲ್ಲ, ಅದು ಏನೂ ಆಗಲ್ಲ. ಕರೆಕ್ಟಾಗಿ ಬಾಟಮ್ ಅನ್ನೋದು ನೀಟಾಗಿ ಕೂರುತ್ತೆ. ಇದೇ ಬಾಟಮ್ ಅಲ್ಲಿ ಯಾವುದೇ ಬಾಟಮ್ಗೆ ಈ ಶೇಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಓಕೆನಾ? ಅದನ್ನ ನಾನೇನ್ ಮಾಡ್ತೀನಿ ನೋಡಿ, ಇಷ್ಟು ಕಟ್ ಮಾಡ್ಕೊಂಡೆ. ಇದನ್ನ ಇಲ್ಲಿ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡೆ. ಇದು ಇವಾಗ ಪಟಿಯಾಲ ಟೈಪು ನೋಡಿ, ಇಲ್ಲಿ ಹಿಂಗ್ ಬರುತ್ತೆ ಜಾಯಿಂಟ್ ಹಾಕಿದ್ಮೇಲೆ. ಅದಾದ್ಮೇಲೆ ಹಿಂಗ್ ಬಂದು ಹಿಂಗ್ ಬಂದ್ರೆ ಏನಾಗುತ್ತೆ, ಈ ಶೇಪು ಇಲ್ಲಿ ಹಿಡ್ಕೊಳ್ಳೋದು ಆ ತರ. ಮತ್ತೆ ಇಲ್ಲಿ ಸ್ಟ್ರೈಟ್ ಆಗಿ ಹೊಲ್ದ್ರೇನೆ ಇಲ್ಲಿ ಪ್ಯಾಂಟ್ ಒಂದ್ ಕಡೆ ಹಿಂಗ್ ಎತ್ಕೊಳ್ಳಂಗ್ ಆಗೋದು, ಅದು ಇಲ್ಲಿಂದಾನೆ. ನೀವ್ ಅನ್ಕೋಬೋದು ಒಂದು ಕಾಲು ಇಂಚ್ ಅಷ್ಟು ಕೆಲಸ ಮಾಡುತ್ತೆ ಅಂತ, ಒಂದೊಂದು ಪಿನ್ ಪಾಯಿಂಟ್ ತುಂಬಾ ಕೆಲಸ ಮಾಡುತ್ತೆ. ಅದೇ ಬಾಟಮ್ ಅಲ್ಲಿ ಅಂತ ಟ್ರಿಕ್ಸ್. ಇನ್ನು ಇಷ್ಟು ಸ್ವಲ್ಪ ಟ್ರಿಕ್ಸ್ ನಿಮ್ಗೆ ಒಂದು ಬಾಟಮ್ ಹಾಕೊಂಡ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ಎತ್ಕೊಳ್ಳಲ್ಲ, ಹಿಂಗ್ ಇಡೋ ಹಿಡ್ಕೊಳ್ಳಂಗಾಗಲ್ಲ, ಹಿಂಗ್ ತಿರ್ಕೊಂಡಂಗೂ ಆಗಲ್ಲ. ಇಷ್ಟು ಕೆಲಸ ಈ ಒಂದೂವರೆ ಇಂಚ್ ಮಾರ್ಜಿನ್ ಮಾಡುವಂತ ಕೆಲಸ ನೋಡಿ. ಬಾಟಮು ಇಷ್ಟ ಆಯ್ತು ಸಮ್ಮಿ ಪಟಿಯಾಲಗೆ. ಹೊಲಿಬೇಕಾದ್ರೆ ಅದನ್ನ ಜಾಯಿಂಟ್ ಹಾಕೊಂಡು ಯಾವ ತರ ಹೊಲಿಬೇಕು ನೋಡಿ. ಇದಿಷ್ಟು ಮತ್ತೆ ಈ ಪೀಸ್ ಇಷ್ಟು ಬಂದಾಗ ನಿಮ್ಗೆ ಫ್ರಿಲ್ಸ್ ಆಟೋಮೆಟಿಕ್ಕು ಜಾಸ್ತಿ ಅನ್ನೋದು ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ನೋಡಿ. ಅಷ್ಟಾಯ್ತು. ಅದಾದ್ಮೇಲೆ ಇವಾಗ ಬಾಕ್ಸ್ ಪೀಸ್ ಕಟ್ ಮಾಡ್ಕೋಬೇಕು. ಬಾಕ್ಸ್ ಪೀಸ್ ಅಂದ್ರೆ ಅವಾಗ ತೋರಿಸ್ನಲ್ಲ ಅದು, ಇದು ಯಾವ ತರ ಪೀಸ್ ಅಂತ ನಾವು ನೋಡ್ಕೋಬೇಕು. ಇದೇ ಲೆಂತ್ ಜಾಸ್ತಿ ಇದೆ, ಜಾಯಿಂಟ್ ಹಾಕೋಕೆ ತುಂಬಾ ಈಸಿ ಆಗುತ್ತೆ. ಓಕೆ, ಅದಾದ್ಮೇಲೆ ಏನ್ ಮಾಡ್ತೀನಿ ಅಂದ್ರೆ ನಾನು ನೋಡಿ ಈ ತರ ಫಸ್ಟ್ ಒಂದು ಲೈನ್ ಹಾಕೊಂತೀನಿ. ಬಾಕ್ಸ್ ಪೀಸ್ ಎಷ್ಟಿರೋದು, ಇಪ್ಪತ್ನಾಲ್ಕಿದೆ. ಇಪ್ಪತ್ನಾಲ್ಕಿನ ಚೆಕ್ ಮಾಡ್ಕೊಂಬಿಡೋಣ ನೋಡಿ. ಇದು ನೋಡಿ, ಇದು ಬಾಕ್ಸ್ ಪೀಸ್ ಅಂತೀವಿ ಇದನ್ನ ನೋಡಿ. ಇಲ್ಲ, ಇಪ್ಪತ್ತೆರಡು ಇದೆ, ಟ್ವೆಂಟಿ ಟೂ ಅಂದ್ರೆ ಇಪ್ಪತ್ತೆರಡು ಬರುತ್ತೆ. ಇಪ್ಪತ್ತೆರಡು ಇದೆಯಲ್ಲ ನೋಡ್ಕೊಬೇಕು, ಸ್ವಲ್ಪ ಬರುತ್ತೆ. ಆಮೇಲೆ ಸ್ವಲ್ಪ ಜಾಯಿಂಟ್ ಹಾಕೋದೇನಕ್ಕೆ ಈ ಕಡೆ ಬರುತ್ತಾ ನೋಡ್ಕೊಂಬಿಡೋಣ. ಹಾ, ಈ ಕಡೆ ಬರ್ತಾ ಇದೆ, ಈ ಕಡೆ ಈ ಕಡೆ ಬರಲ್ಲ, ಇಲ್ಲಿ ಬರ್ತಾ ಇದೆ. ಇಲ್ಲಿ ಕಟ್ ಮಾಡ್ಕೊಳ್ಳೋಣ, ಜಾಯಿಂಟ್ ಹಾಕೋದೇನು ಬೇಡ ಅಲ್ಲ ಅದಕ್ಕೆ. ಇಲ್ಲಿ ಒಂದ್ ಲೈನು, ಆಮೇಲೆ ಇಲ್ಲಿ ಹೊಲಿಯೋದಕ್ಕೆ ಒಂದ್ ಲೈನ್ ಮಾರ್ಜಿನ್ನು. ಅದಾದ್ಮೇಲೆ ಇಪ್ಪತ್ತೆರಡಕ್ಕೆ ನೋಡಿ ಇಲ್ಲಿ ಬರ್ತಾ ಇದೆ.
ಇಲ್ಲಿ ಇಪ್ಪತ್ತೆರಡು ಬರ್ತಾ ಇದೆ. ಆಮೇಲೆ ಇದು ಬಂದ್ಬಿಟ್ಟು ಎಂಟೂವರೆ ಹಾಕೊಂಡ್ರೆ ನಮ್ಗೆ ಆರು ಇಂಚು ರೆಡಿ ಬರುತ್ತೆ. ಏನು ಇಲ್ಲಿ ನಾಡ ಹಾಕ್ತಿವಲ್ಲ, ನಾಡಕ್ಕೆ ಒಳಗಡೆ ಫೋಲ್ಡ್ ಮಾಡೋಕೆ ಬಟ್ಟೆ ಬೇಕು, ಇಲ್ಲಿ ಒಲೆ ಕರ್ದ ಮಿಂಚಬೇಕು. ಅದಕ್ಕೋಸ್ಕರ ಒಂದೂವರೆ ಎರಡು ಇಂಚು ಆರು ಇಂಚು ರೆಡಿ ಬೇಕು ಅಂದ್ರೆ ನಾವು ಎಂಟೂವರೆ ಮಾರ್ಕ್ ಮಾಡ್ಕೋಬೇಕು. ಎಂಟೂವರೆಗೆ ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲಿ ನಾಡಕ್ಕೆ ಫೋಲ್ಡ್ ಮಾಡ್ತೀವಿ, ಕೆಳಗಡೆ ಒಲೆ ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಟೋಟಲು ಆ ಒಂದೂವರೆ ಎರಡು ಇಂಚು ಹೋಗ್ಬಿಡುತ್ತೆ. ಅವಾಗ ನಮ್ಗೆ ಆರು ಇಂಚು ಅನ್ನೋದು ರೆಡಿ ಬರುತ್ತೆ. ಅದಕ್ಕೆ ಆರು ಇಂಚು ಕಟ್ ಮಾಡ್ಕೊಂಡೆ. ಇದೆಷ್ಟಿದೆ, ಇಪ್ಪತ್ತ ಎರಡಿದೆ. ಅದಾದ್ಮೇಲೆ ಇಲ್ಲಿಗೆ ಒಂದು ಲೈನು. ಅದಾದ್ಮೇಲೆ ಏನ್ ಮಾಡ್ಬೇಕು, ಇವಾಗ ಸ್ಟ್ರೈಟು ಕಟ್ ಮಾಡ್ಕೊಳ್ಳೋಣ. ಇನ್ನೂ ದೊಡ್ಡ ಪಟ್ಟಿ ಎಲ್ಲ ಬಂದಾಗ ಅದನ್ನ ಯಾವ ತರ ಕಟ್ ಮಾಡ್ಬೇಕು, ಅದನ್ನ ಯಾವ ತರ ಹೊಲಿಬೇಕು ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತೆ ಇದನ್ನ ಜೈನ್ನ ಆದಷ್ಟು ಜೈಂಟ್ ಇಲ್ದಿರ ಬರ್ದಿರೋ ತರಾನೇ ನೋಡ್ಕೋಬೇಕು ಪ್ರತಿಯೊಂದನು. ಅಕಸ್ಮಾತ್ ಬಂದಿಲ್ಲ ಅಂತಂದ್ರೆ ಪೀಸ್ ಕಮ್ಮಿ ಇತ್ತು ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಅವಾಗ ಜೈಂಟ್ ಅನ್ನೋದು ಹಾಕ್ಲೇಬೇಕಾಗುತ್ತೆ. ಇದು ನೋಡಿ, ಇದರ ಬಾಕ್ಸ್ ಒಳಗಡೆ ಇಟ್ಟೆ, ಇದು ಎಕ್ಸ್ಟ್ರಾ ಪೀಸು. ಇದನ್ನ ಏನ್ ಮಾಡ್ತೀವಿ, ಅಕಸ್ಮಾತ್ ಪಟಾಪಾಲ್ ಡಿಸೈನ್ ಇದ್ರೆ ಇಲ್ಲ ಪೈಪಿಂಗ್ ಇದ್ರೆ ಅದಕ್ಕೆ ಯೂಸ್ ಮಾಡ್ಕೊಂತೀವಿ. ಮತ್ತೆ ನಾಡಕ್ ಬೇಕಂದ್ರೆ ನಾಡಕ್ ಯೂಸ್ ಮಾಡ್ಕೊಂತೀವಿ. ಆ ತರ ಇದನ್ನ ಯೂಸ್ ಮಾಡ್ಕೊಂತೀವಿ. ಮತ್ತೆ ಇಲ್ಲಿ ಕೆಳಗಡೆ ಕ್ಯಾನ್ವಾಸ್ ಹಾಕಿ ಹಿಂಗೆ ಫೋಲ್ಡ್ ಮಾಡಿ ಇಲ್ಲಿಂದಲೇ ನಿನ್ನಲ್ಲಿ ಹಾಕಿ ಇಲ್ಲಿ ಒಂಥರ ಆ ತರ ಡಿಸೈನ್ ಮಾಡ್ತೀವಿ. ಅದನ್ನ ಹೊಲಿಬೇಕಾದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ. ಆಮೇಲೆ ಈ ತರ ನೀಟಾಗಿ ಫೋಲ್ಡ್ ಮಾಡಿ ಟೈಲರ್ಗೆ ಕೊಡ್ತೀವಿ ಹೊಲಿಯಕ್ಕೆ. ಇದನ್ನ ಹೊಲ್ದು ನಿಮ್ಗೆ ತೋರ್ಸೋ ತೋರ್ಸೋ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮಾಡೇ ಮಾಡ್ತೀನಿ, ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗಲಿ, ಓಕೆನಾ?